ಹನುಮಂತನ ಆಟ ಸೂಪರ್ ಆಗಿದೆ, ಪ್ರತಿಯೊಬ್ಬರು ಕೂಡ ಮೆಚ್ಕೋತಾ ಇದ್ದಾರೆ. ನಿನ್ನೆ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡಿದ್ದಾನೆ ಒಂದು ತಂಡದಲ್ಲಿ ಇದ್ಕೊಂಡು. ಅಂದರೆ ಶೋಭಾ ತಂಡದಲ್ಲಿರುವಂಥ Hanumantha ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾನೆ, ಎಲ್ರಿಗೂ ಕೂಡ ಇಷ್ಟವಾಗುತ್ತಿದೆ. ಆದರೆ ಈ ವಾರ ನಾಮಿನೇಟ್ ಆಗಿರುವಂಥ ನಮ್ಮ ಹನುಮಂತನನ್ನು ಆಚೆ ಕಳಿಸುವಂಥ ಲೆಕ್ಕಾಚಾರ ಎಲ್ಲ ಸ್ಪರ್ಧಿಗಳದ್ದು. ಜೊತೆಗೆ ನಮ್ಮ ರಜತ್ ಅವರು ಕೂಡ ಅಷ್ಟೇ, Hanumantha ಹೇಗಾದರೂ ಮಾಡಿ ಅವನನ್ನು ಆಚೆ ಕಳಿಸ್ಬಿಡ್ಬೇಕು ಅಂತ ಕೂಡ ಪ್ಲಾನಿಂಗನ್ನು ಮಾಡ್ತಾ ಇದ್ದಾರೆ. ಯಾಕೆಂದರೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಿದ್ದು ಮೊದಲಿಗೆ Hanumantha, ನಂತರದಲ್ಲಿ ಬಂದಿದ್ದು ರಜತ್ ಮತ್ತು ಶೋಭಾ ಅವರು. ಸೊ ಹೀಗಾಗಿ Hanumantha ಹೊರಟೋದ್ರೆ ಇವರಿಗೆ ಈಸಿ ಆಗಿಬಿಡುತ್ತೆ, ಅಡ್ವಾಂಟೇಜ್ ಸಿಗುತ್ತೆ. ಇಲ್ಲಾಂದರೆ Hanumantha ಫಿನಾಲೆಗೆ ಬಂದ್ಬಿಡುತ್ತೆ, ಯಾಕಂದರೆ ಆತ ಸ್ಟ್ರಾಂಗ್ ಕಂಟೆಂಡರ್. ಸೊ ಹೀಗಾಗಿ ಈತನನ್ನು ಆಚೆ ಕಳಿಸ್ಬೇಕು ಅಂತ ಪ್ಲಾನಿಂಗನ್ನು ಮಾಡ್ಕೋತಾ ಇದ್ದಾರೆ. ಇದು ನಿಜಕ್ಕೂ ವರ್ಕೌಟ್ ಆಗುತ್ತಾ? ಆಗಬಾರ್ದು. ಯಾಕಂದರೆ Hanumantha ಫೈನಲ್ಗೆ ಹೋಗಬೇಕು ಎಂಬುದು ಅಭಿಮಾನಿಗಳ ಆಸೆ ಆಗಿರುತ್ತೆ. ಸೊ ಹೀಗಾಗಿ ತುಂಬ ಜನ ಕೂಡ ಹನುಮಂತನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ವಾರ ವೋಟ್ ಮಾಡಿ ಆತನನ್ನು ಉಳಿಸ್ಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ನೀವು ಕೂಡ ವೋಟ್ ಮಾಡಿ ಸೇವ್ ಮಾಡ್ತೀರಾ. ರಜತ್ ಮತ್ತು ಹನುಮಂತನ ಒಂದು ಪೈಪೋಟಿ ಆಗಿರ್ಬೋದು, ಟಾಸ್ಕ್ ವಿಚಾರ ಯಾವ ರೀತಿ ಇರುತ್ತೆ ಅಂತ ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ನೋಡೋಕ್ಕೆ. ನೀವ್ಯಾರಿಗೆ ಸಪೋರ್ಟ್ ಮಾಡ್ತೀರಾ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಈ ವಾರ 7 ಮಂದಿ ನಾಮಿನೇಟ್ ಆಗಿರುವಂಥದ್ದು, ಅದರಲ್ಲಿ Hanumantha ಕೂಡ ನಾಮಿನೇಟ್ ಆಗಿದ್ದಾರೆ. ನೋಡಬೇಕು ಕಿಚ್ಚನ ಪಂಚಾಯತಿ ಮತ್ತು ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ ಕಾರ್ಯಕ್ರಮ ಕೊನೆಯದಾಗಿ ಯಾರು ಔಟ್ ಆಗ್ತಾರೆ, ಯಾರು ಆಚೆ ಬರ್ಬೋದು, ಯಾರು ಸುದೀಪ್ ಸರ್ ಅವರ ಜೊತೆ ನಿಂತ್ಕೋತಾರೆ ಅಂತ ತುಂಬಾ ಕುತೂಹಲವೂ ಕೂಡ ಇದೆ. ಗೇಮ್ ಟಾಸ್ಕ್ ಕೆಲವು ಕೂಡ ಚೆನ್ನಾಗಿ ಬರ್ತಾ ಇದೆ ಈ ವಾರವೂ ಕೂಡ.